ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Riyanshi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಾನು ಸಹ ಸೂಪರ್ ಡೂಪರಾಗಿ ಆರಾಮಾಗಿದ್ದೇನೆ. ಹಾಗಾದರೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇವತ್ತಿನ ವ್ಲಾಗನ್ನು ನಾನು ಒಂದು ವಿಶೇಷ ಜೀವಿಯನ್ನು ತೋರಿಸುವುದರ ಜೊತೆಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಇದನ್ನು ಹುಳ ಅಂತ ಕರಿಬೇಕಾ ಏನಂತ ಕರಿಬೇಕಂತ ನನಗಂತೂ ಗೊತ್ತಿಲ್ಲ. ನಮ್ಮ ಮನೆಯ ಪಕ್ಕದಲ್ಲಿ ಆಚೆ ಈಚೆ ಮನೆಯ ಗೋಡೆ ಮೇಲೆಲ್ಲ ರಾಶಿ ರಾಶಿ ಇರ್ತದೆ ಇದು. ನೋಡಿ, ಈ ರೀತಿಯಾಗಿ ಒಂದು ಗಿಡವನ್ನು ಸಹ ಇದು ಬದುಕಲಿಕ್ಕೆ ಬ ಬಿಡುವುದಿಲ್ಲ. ನೋಡಿ, ಎಲ್ಲವನ್ನ ಈ ರೀತಿಯಾಗಿ ತಿಂದು ತಿಂದು ಹಾಕ್ತದೆ. ದಾಸವಾಳದ ಹೂವಾಗಲಿ ದಾಸವಾಳದ ಎಲೆ ಆಗಲಿ ಯಾವುದನ್ನು ಸಹ ಇದು ಇಡುವುದಿಲ್ಲ, ಎಲ್ಲವನ್ನ ತಿಂದು ಹಾಳು ಮಾಡೇ ಆಗ್ತದೆ. ನೋಡಿ, ಇದನ್ನು ನಾವು ಗುಳ್ಳೆ ಅಂತ ಕರಿತೇವೆ. ತುಂಬ ದೊಡ್ಡ ದೊಡ್ಡ ಸೈಜೆಲ್ಲ ಬರ್ತದೆ ಇದು. ಇದನ್ನು ನೋಡುವಾಗಲೇ ನಮಗೆ ಒಂಥರ ಮೈ ಜುಮ್ ಅನಿಸ್ತದೆ. ಇದು ಮಳೆ ಬರುವಾಗ ತುಂಬ ಜಾಸ್ತಿ ಆಯಿತಾ. ಈ ತೆಂಗಿನ ಸಸಿಯಲ್ಲಿ, ಅಡಿಕೆ ಸಸಿಯಲ್ಲಿ, ಹಾಗೆ ಹೂವಿನ ಗಿಡಗಳಲ್ಲಿ ಎಲ್ಲ ಕಡೆ ಇರ್ತದೆ ಇದು. ಯಾವ ಸಸಿಯನ್ನು ಸಹ ಜೀವ ಜೀವಿಸಲಿಕ್ಕೆ ಅದು ಬಿಡುವುದಿಲ್ಲ. ರಾತ್ರಿ ಹೊತ್ತಲ್ಲಿ ತುಂಬಾ ಜಾಸ್ತಿ ಇರ್ತದೆ. ನಿಮ್ಮ ಕಡೆನೂ ಇದು ಇದೆಯಾ? ಇದನ್ನು ನೀವು ಎಂತ ಕರಿತೀರಾ? ಹಾಗೆ ಇದನ್ನು ನೀವು ಹೇಗೆ ಇದನ್ನು ಡಿಸ್ಟ್ರಾಯ್ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ. ನಿಮ್ಮ ಕಡೆ ಎಲ್ಲಾದರೂ ಇದ್ದರೆ ನಮಗೆ ಅದನ್ನು ಹೇಗೆ ಡಿಸ್ಟ್ರಾಯ್ ಮಾಡೋದಂತ ಗೊತ್ತಿಲ್ಲ, ಎಷ್ಟರ ತನಕ ಗೊತ್ತಾಗಲಿಲ್ಲ. ನೋಡಿ, ನಾವೀಗ ಬೇವಿನ ಸೊಪ್ಪನ್ನು ಕೊಯ್ಲಿಕ್ಕೆ ಅಂತ ಆಚೆ ಮನೆಗೆ ಹೋಗ್ತಾ ಇದ್ದೇವೆ. ನಮ್ಮ ಮನೆಯಲ್ಲಿ ಎಂತ ಅಂತ ಗೊತ್ತಿಲ್ಲ, ಬೇವಿನ ಗಿಡ ಹಾಕಿದರೆ ಬದುಕುವುದೇ ಇಲ್ಲ. ಅದು ಎಂಥ ಪ್ರಾಬ್ಲಮ್ ಅಂತ ಸಹ ನಮಗೆ ಗೊತ್ತಿಲ್ಲ. ಬೇರೆ ಎಲ್ಲ ಗಿಡ ಚೆನ್ನಾಗಿ ಬೆಳೀತದೆ, ಬಟ್ ಬೇವಿನ ಗಿಡ ಮಾತ್ರ ಬೆಳೆಯುವುದಿಲ್ಲ ನಮ್ಮ ಮನೆಯಲ್ಲಿ. ಹಾಗಾಗಿ ನಾವು ಬೇವಿನ ಗಿಡ, ಬೇವಿನ ಸೊಪ್ಪೆಲ್ಲ ಬೇಕಾದರೆ ನಮ್ಮ ಪಕ್ಕದ ಮನೆಗೆ ಹೋಗಿ ಅದನ್ನು ತಗೊಂಡು ಬರುವಂಥದ್ದು. ನೋಡಿ, ಇವಾಗ ನಾವು ನಮ್ಮ ಪಕ್ಕದ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಬಿಸಿಲೆಲ್ಲ ಕಡಿಮೆ ಬೀಳ್ತದಲ್ಲ, ಹಾಗಾಗಿ ದಾಸವಾಳ ಹೂವೆಲ್ಲ ಅಷ್ಟಾಗಿ ಆಗುವುದಿಲ್ಲ. ಇಲ್ಲಿ ನೋಡಿ, ಈ ಹಿತ್ತಲಲ್ಲಿ ಚಂದ ಬಿಸಿಲು ಬೀಳ್ತದೆ, ಹಾಗಾಗಿ ಚಂದ ದಾಸವಾಳ ಎಲ್ಲ ಆಗಿದೆ ನೋಡಿ, ಕೆಂಪು ದಾಸವಾಳ. ನಾವು ಇದನ್ನು ಬೆಳಿಗ್ಗೆ ದೇವರಿಗೆ ಅಂತ ಕೊಯ್ಕೊಂಡು ಹೋಗ್ತೇವೆ ಕೆಲವೊಮ್ಮೆ ಮಾತ್ರ. ನೋಡಿ, ಎಷ್ಟು ಚಂದ ಕಾಣ್ತಾ ಉಂಟು ರೆಡ್ ರೆಡ್ ದಾಸವಾಳ ಅಂತ. ಇವಾಗ ನಾವು ಪಕ್ಕದ ಮನೆಯ ಒಳಗಡೆ ಹೋಗ್ತಾ ಇದ್ದೇವೆ. ನೋಡಿ, ಒಳಗಡೆ ಹೋಗುವ ದಾರಿಯಲ್ಲೇ ಇಲ್ಲೊಂದು ಪೇರಳೆ ಮರ ಸಿಕ್ತು ನಮಗೆ. ಅದರಲ್ಲಿ ಸಣ್ಣ ಸಣ್ಣ ಕಾಯಿ ಸಹ ಹಣ್ಣಾಗಿತ್ತು. ಅದರಲ್ಲಿ ಒಂದನ್ನು ನಾನು ಕಟ್ ಮಾಡಿಕೊಂಡು ತಿಂತಾನೆ ಒಳಗಡೆ ಹೋದೆ. ನಮ್ಮ ಪಕ್ಕದ ಮನೆಯವರು ಎಂತ ಸಹ ಹೇಳುವುದಿಲ್ಲ, ಅವರೇ ನಮಗೆ ಹಣ್ಣನ್ನು ಕೊಯ್ದು ಕೊಡ್ತಾರೆ ತಿನ್ನಲಿಕ್ಕೆ. ನೋಡಿ, ಎಲ್ಲ ಸಹ ಇವಾಗ ಇನ್ನೂ ಬಲ್ತಿಲ್ಲ, ಎಲ್ಲ ಚಿಕ್ಕವು, ಇನ್ನೂ ಯಾವುದು ಹಣ್ಣಾಗಿಲ್ಲ. ಇದು ಸ್ವಲ್ಪ ಹಣ್ಣಾಗಿದೆ ಅಷ್ಟೇ. ತುಂಬಾ ಸ್ವೀಟಾಗಿತ್ತು ಪೇರಳೆ ಹಣ್ಣು. ಹಾಗೆಯೇ ಇವರ ಮನೆಯ ಎದುರುಗಡೆ ದೊಡ್ಡ ಪೇರಳೆ ಮರ ಉಂಟು, ಅದರಲ್ಲಿ ದೊಡ್ಡ ದೊಡ್ಡ ಪೇರಳೆ ಹಣ್ಣಾಗುವಂಥದ್ದು.
ಹಾಗೆಯೇ ನಾವು ಬೇವಿನ ಸೊಪ್ಪನ್ನು ಕೊಯ್ಲಿಕ್ಕೆ ಅಂತ ಹೋಗಿದ್ವಿ. ಇವರ ಮನೆಯಲ್ಲಿ ತುಂಬ ಬೇವಿನ ಸೊಪ್ಪು ಆಗ್ತದೆ. ಹಾಗೆ ಅವರ ಮನೆಯ ನಾಯಿ ಸಹ ನಮ್ಮನ್ನು ನೋಡಿ ಕೂಗ್ತಾ ಇತ್ತು. ಈ ನಾಯಿ ನಮ್ಮ ಮನೆಯ ಸಿರಿ ಇದ್ದಾಳಲ್ಲ, ಅವಳ ಮಗ. ಹಾಗಾಗಿ ನಮ್ಮ ಮನೆಯಲ್ಲೇ ಅದು ಸಣ್ಣ ಇರುವಾಗ ನಮ್ಮ ಮನೆಯಲ್ಲೇ ಇದ್ದದ್ದು. ಆದರೆ ಸಹ ಅದು ಈಗ ನಮ್ಮನ್ನು ಗುರ್ತು ಹಿಡಿಲಿಕ್ಕೆ ಕೂಗ್ತಾ ಇದೆ. ಬೇವಿನ ಸೊಪ್ಪನ್ನೆಲ್ಲ ಕೊಯ್ದುಕೊಂಡು ಬರುವಾಗ ಅವರು ನಮಗೆ ದೊಡ್ಡದೊಂದು ಪೇರ್ಲೆ ಹಣ್ಣನ್ನು ಕೊಯ್ದು ಕೊಟ್ಟರು. ನೋಡಿ ಎಷ್ಟು ದೊಡ್ಡದುಂಟಂತ. ಇದು ನಾಟಿ ಪೇರ್ಲೆ ಹಣ್ಣು ಆಯ್ತು, ಅಂದರೆ ಊರಲ್ಲಿ ಬೆಳೆಯುವಂಥದ್ದು. ಎಂಥ ಸಹ ಮೆಡಿಷನ್ ಇದಕ್ಕೆ ಹಾಕೋದಿಲ್ಲ ಅವರು. ನೋಡಿ, ಇವಾಗ ನಾನು ಇದನ್ನು ಕಟ್ ಮಾಡಿ ಮಕ್ಕಳಿಗೆಲ್ಲ ಕೊಡ್ತೇನೆ ಸರ್ವ್ ಮಾಡಲಿಕ್ಕೆ. ನೋಡಿ, ಇದರ ಸಿಪ್ಪೆನೆಲ್ಲ ನಾನು ತೆಗೆಯೋದಿಲ್ಲ, ಜಸ್ಟ್ ಒಂದು ನೀರಲ್ಲಿ ತೊಳೆದು ಕ್ಲೀನ್ ಮಾಡಿಬಿಟ್ಟು ಚಾಕುವಿಂದ ಕಟ್ ಮಾಡ್ತಾ ಇದ್ದೇನೆ. ಇದನ್ನು ಇವಾಗ ಎಲ್ಲ ಸ್ಲೈಡ್ ಸ್ಲೈಡ್ ಮಾಡಿಬಿಟ್ಟು ಕಟ್ ಮಾಡಿ ಎಲ್ರಿಗೆ ಸಹ ಉಪ್ಪು ಸ್ವಲ್ಪ ಖಾರವನ್ನು ಹಾಕಿಬಿಟ್ಟು ಕೊಟ್ಟರೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಇದು ಊರು ಪೇರ್ಲೆ ಹಣ್ಣು, ಹಾಗಾಗಿ ಒಳಗಡೆ ಅದು ಕೆಂಪಾಗಿಲ್ಲ. ಒಳಗಡೆ ಕೆಂಪಾಗಿದ್ದರೆ ಅದನ್ನು ಈ ಕಸಿ ಮ ಪೇರ್ಲೆ ಹಣ್ಣು ಅಂತ ಕರೀತಾರೆ. ಅಂದರೆ ಹೈಬ್ರಿಡ್ ಎಲ್ಲ ಇರ್ತದಲ್ಲ, ಅದು ಈ ರೀತಿಯಾಗಿ ಒಳಗಡೆ ರೆಡ್ ಕಲರಲ್ಲಿ ಅಥವಾ ಪಿಂಕ್ ಕಲರಲ್ಲಿ ಇರ್ತದೆ. ನಾರ್ಮಲಾಗಿ ಊರಲ್ಲಿ ಬೆಳೆಯುವಂಥ ಪೇರ್ಲೆ ಹಣ್ಣಾದರೆ ಈ ರೀತಿಯಾಗಿ ವೈಟ್ ಕಲರಲ್ಲಿ ಇರ್ತದೆ. ಇದು ತುಂಬ ಟೇಸ್ಟ್ ಇರ್ತದೆ ತಿನ್ನಲಿಕ್ಕೆ. ಇವಾಗೆಲ್ಲ ಈ ರೀತಿ ವೈಟ್ ಕಲರ್ ಪೇರ್ಲೆ ಹಣ್ಣು ತಿನ್ನಲಿಕ್ಕೆ ಸಿಕ್ಕುವುದೇ ಕಷ್ಟ. ಮಾರ್ಕೆಟಲ್ಲೆಲ್ಲ ಒಳಗಡೆ ರೆಡ್ ಆಗಿರ್ತದಲ್ಲ, ಅದೇನೇ ಸಿಕ್ಕೋದು. ನೋಡಿ, ನಾನು ಇದನ್ನೆಲ್ಲ ತೆಳು ತೆಳುವಾಗಿ ಸ್ಲೈಸ್ ಮಾಡಿ ಇದರ ಮೇಲೆ ಉಪ್ಪನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ. ಜಾಸ್ತಿ ಏನೋ ಉಪ್ಪನ್ನು ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಉಪ್ಪನ್ನು ಚಿಮುಕಿಸ್ಕೊಳ್ಬೇಕು ಅಷ್ಟೇ. ನಂತರ ನಿಮಗೆ ಖಾರ ಬೇಕಾದರೆ ಸ್ವಲ್ಪ ಅಚ್ಕಾರದ ಪುಡಿಯನ್ನು ಈ ರೀತಿಯಾಗಿ ಸ್ಪ್ರಿಂಕಲ್ ಮಾಡ್ಕೊಳ್ಬೋದು. ಇದು ತುಂಬಾ ಟೇಸ್ಟಿಯಾಗಿರ್ತದೆ, ತುಂಬ ಹೆಲ್ದಿಗೆ ಸಹ ಒಳ್ಳೆಯದು ಪೇರ್ಲೆ ಹಣ್ಣು. ನಾನಿದನ್ನು ಉಪ್ಪು ಮತ್ತು ಖಾರ ಹಾಕದೇ ಇರೋದನ್ನು ನನ್ನ ಮಗಳಿಗೆ ಕೊಟ್ಟೆ. ಅವಳು ಒಂದು ಒಂದು ಸ್ಲೈಸಲ್ಲಿ ಒಂದು ಸಣ್ಣ ಪೀಸನ್ನು ಮಾತ್ರ ತಿಂದಳು. ಯಾಕೆಂದರೆ ಅದು ಸ್ವಲ್ಪ ಗಟ್ಟಿ ಇರ್ತದಲ್ಲ, ಅವಳಿಗೆ ತಿನ್ನಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆದ್ರೂ ಸ್ವಲ್ಪ ಪೇರ್ಲೆ ಹಣ್ಣನ್ನು ತಿನ್ನಲಿಕ್ಕೆ ಅವಳು ಅಷ್ಟು ಆಸೆ ಪಡುವುದಿಲ್ಲ. ನೋಡಿ, ಇವಾಗ ಈಚೆ ಕಡೆ ಎಲ್ಲ ಖಾರ ಮತ್ತು ಉಪ್ಪು ತಾಗಲಿಲ್ಲಲ್ಲ, ಹಾಗಾಗಿ ನಾನು ಖಾರ ಮತ್ತು ಉಪ್ಪನ್ನು ಈಚೆ ಕಡೆಯೂ ಹಾಕಿ ತಿಂತಾ ಇದ್ದೇನೆ. ತುಂಬಾ ಟೇಸ್ಟಿಯಾಗಿತ್ತು. ದೊಡ್ಡ ದೊಡ್ಡ ಪೇರ್ಲೆ ಹಣ್ಣೆಲ್ಲ ಬಂದರೆ ಮಾತ್ರ ನಾವು ಈ ಥರ ಮಾಡಿ ತಿನ್ನೋದು. ಮೀಡಿಯಮ್ ಸೈಜಲ್ಲಿ ಇದ್ದರೆ ಹಾಗೆ ಕಚ್ಚಿ ಕಚ್ಚಿ ತಿನ್ನೋದಲ್ಲ, ಹಾಗಾಗಿ ನಮಗೆ ಇದರ ಟೇಸ್ಟ್ ಹಾಗೆ ಗೊತ್ತಾಗೋದಿಲ್ಲ. ನೋಡಿ, ನನ್ನ ಮಗಳಿಗೆ ಸಹ ನಾನು ಕೊಟ್ಟಿದ್ದೇನೆ, ಅವಳು ತಿಂತಾ ಇದ್ದಾಳೆ. ಸಣ್ಣದಿನ್ನು ಕಚ್ಚಿ ತಿಂದ್ಲು, ಮತ್ತೆ ಬೇಡ ಬೇಡ ಅಂತ ಇದ್ಲು ಅಷ್ಟೇ.
ಹಾಗೆ ನನ್ನ ಮಗಳಿಗೆ ಇವತ್ತು ನಾನು ಬೀಟ್ರೂಟ್ ಪ್ಯೂರಿ ಮಾಡಿ ಕೊಟ್ಟೆ. ನಂತರ ಸಂತೆ, ನಿನ್ನೆ ಸಂತೆಯಿಂದ ತಂದ ಜೋಳ ಇತ್ತು. ಹಾಗೆ ಮಧ್ಯಾಹ್ನ ಚಹಾಕ್ಕೆ ಅಂತ ಇವಾಗಲೇ ಬೇಯಿಸಿ ಇಟ್ಟದ್ದು. ಅಂದರೆ ಈ ಮಧ್ಯಾಹ್ನ ಊಟ ಆಗ್ತದಲ್ಲ, ಆವಾಗಲೇ ನಾವು ಈ ಜೋಳವನ್ನು ಬೇಯಿಸಿ ಇಡುವಂಥದ್ದು. ಇಲ್ಲಾಂದರೆ ಕೆಲಸ ಎಲ್ಲ ಮುಗ್ದಾದ ನಂತರ ಕುಕ್ಕರಿಗೆ ಹಾಕಿ ಬೇಯಿಸಿ ಇಡ್ತೇವೆ. ಮತ್ತು ಮಧ್ಯಾಹ್ನಕ್ಕೆ ಆ ಕುಕ್ಕರನ್ನು ಓಪನ್ ಮಾಡಿಬಿಟ್ಟು ಎಲ್ಲರಿಗೆ ಒಂದೊಂದು ತುಂಡು ಜೋಳವನ್ನು ಕೊಟ್ಟು ಚಹಾವನ್ನು ಕೊಟ್ಟು ಸರ್ವ್ ಮಾಡುವಂಥದ್ದು. ನೋಡಿ, ಇಲ್ಲಿ ನನ್ನ ಮಗಳಿಗೆ ಅಂತ ಕ್ರ್ಯಾಬ್ ಇದು ಸಾರು ಆಗ್ತಾ ಇದೆ. ಅವಳ ಪಪ್ಪ ಅವಳಿಗಂತ ಒಂದು ಎರಡು ದೊಡ್ಡ ಕ್ರ್ಯಾಬನ್ನು ತಗೊಂಡು ಬಂದಿದ್ರು. ನೋಡಿ ಎಷ್ಟು ದೊಡ್ಡ ಕ್ರ್ಯಾಬ್ ಅಂತ. ಅವಳು ತುಂಬ ಇಷ್ಟಪಟ್ಟು ತಿನ್ನೋದಂದರೆ ಇದೇ ಕ್ರ್ಯಾಬನ್ನು ಮಾತ್ರ. ಮತ್ತು ಬಂಗುಡೆ ಮೀನನ್ನು ತಿಂತಾಳೆ ತುಂಬ, ಅವಳಿಗೆ ಇಷ್ಟ ಅದು. ಹಾಗೆ ನಾನು ಕ್ರ್ಯಾಬನ್ನು ಸಾರು ಮಾಡಿ ಅವಳಿಗಾಗಿ ಇಟ್ಟದ್ದು. ಹಾಗೆ ನಮಗೆಲ್ಲ ಇವತ್ತು ಈ ಗುರ್ಕ್ ಮೀನು ಸಾರನ್ನು ಮಾಡ್ತಾ ಇದ್ದೇವೆ. ನೋಡಿ ಎಷ್ಟು ಚಂದ ಕಾಣ್ತಾ ಉಂಟಂತ. ಇದು ಇಂಗ್ಲೀಷಲ್ಲಿ ಸಿಲ್ವರ್ ಬೆಲ್ಲಿ fish ಅಂತ ಕರೀತಾರಲ್ಲ ಅದು. ತುಂಬ ಸಿಲ್ವರಲ್ಲಿ ಕಲ್ಲರಲ್ಲಿ ಉಂಟಲ್ಲ, ಹಾಗಾಗಿ ಅದನ್ನು ಸಿಲ್ವರ್ ಬೆಲ್ಲಿ fish ಅಂತ ಕರೆಯೋದೇನೋ ಗೊತ್ತಿಲ್ಲ ನನಗೆ. ನೋಡಲಿಕ್ಕೆ ಮಾತ್ರ ಚಂದ ಕಾಣ್ತದೆ, ಹಾಗೆ ತಿನ್ನಲಿಕ್ಕೆ ಮಾತ್ರ ತುಂಬಾ ಚೆನ್ನಾಗಿರ್ತದೆ ಇದು. ನನ್ನ ಫೇವ್ರೆಟ್ ಮೀನಿದು. ನೋಡಿ, ಇದು ಕಟ್ಟಿಂಗ್ ಎಂತ ಇಲ್ಲ, ತುಂಬ ಸುಲಭ ಇದು. ತಲೆಯನ್ನು ಮಾತ್ರ ಕಟ್ ಮಾಡಲಿಕ್ಕೆ, ನಂತರ ಬಾಲವನ್ನು ಕಟ್ ಮಾಡಲಿಕ್ಕೆ, ನಂತರ ಹೊಟ್ಟೆ ಸೈಡಲ್ಲಿ ಒಂದು ಮುಳ್ಳಿರ್ತದೆ ಆಯಿತಾ, ಅದು ತುಂಬ ಗಟ್ಟಿ ಇರ್ತದೆ. ಕೈಗೆ ಚುಚ್ಚಿದರೆ ಪಿನ್ನು ಚುಚ್ಚಿದಾಗೆ ಆಗ್ತದೆ, ಅಷ್ಟು ಗಟ್ಟಿ ಉಂಟು. ನೋಡಿ, ನಾನಿಲ್ಲಿ ತೋರಿಸ್ತಿದ್ದೇನಲ್ಲ ಹಾಗೆ ಕೈಗೆ ಚುಚ್ಚಿದರೆ ಸೀದಾ ಒಳಗೆ ಹೋಗ್ತದೆ ಅದು, ಅಷ್ಟು ಗಟ್ಟಿ ಉಂಟು ಮುಳ್ಳು. ಹಾಗೆ ಮೀನನ್ನು ಉಲ್ಟ ಹಿಡಿದು ಆ ಮುಳ್ಳನ್ನು ಕಟ್ ಮಾಡಿದರೆ ಬೇಗ ಕಟ್ಟಾಗ್ತದೆ. ಈ ಸೀದಾ ಕಟ್ ಮಾಡೋದಕ್ಕಿಂತ ಮೀನನ್ನು ಉಲ್ಟ ಹಿಡಿದು ಕಟ್ ಮಾಡಿದರೆ ಆ ಮುಳ್ಳು ಈಸಿಯಾಗಿ ಕಟ್ಟಾಗ್ತದೆ. ಮತ್ತು ನಮಗೆ ಬೇಗ ಬೇಗ ಮೀನನ್ನು ಕಟ್ ಮಾಡಲಿಕ್ಕೆ ಸಹ ಆಗ್ತದೆ. ಹಾಗೆ ಬೇಗ ಬೇಗ ಮೀನನ್ನು ಕಟ್ ಮಾಡಿ ಸಾಂಬಾರು ಮಾಡಿ ಊಟ ಮಾಡಿ ಮಧ್ಯಾಹ್ನ ಕಿವಿ ಡಾಕ್ಟ್ರ್ ಹತ್ರ ಅಂತ ಹೋದದ್ದು ನಾವು. ಬಟ್ ಡಾಕ್ಟರ್ ಬರುವುದು ಲೇಟ್ ಆಗ್ತದೆ ಅಂತ ಹೇಳಿದರು. ಹಾಗೆ ನಾವು ಅಲ್ಲೇ ಕುಂದಾಪುರದ ಪಾರ್ಕಿಗೆ ಹೋದ್ವಿ. ಪಾರ್ಕೇನೋ ಸುಮಾರಾಗಿತ್ತು, ಎಲ್ಲ ಜೋಕಾಲಿ ಎಲ್ಲ ಮುರಿದೋಗಿತ್ತು. ನೋಡಿ, ಈ ಈ ಆಟ ಆಡಲಿಕ್ಕೆ ಮಾತ್ರ ಕೆಲವೊಂದು ಸರಿಯಾಗಿತ್ತು. ಹಾಗೆ ನಾವು ಮಗಳನ್ನು ಕರ್ಕೊಂಡು ಹೋದ್ವಿ, ಸ್ವಲ್ಪ ಟೈಮ್ ಪಾಸ್ ಮಾಡಿ ಬರೋಣ ಅಂತ. ಮತ್ತು ಡಾಕ್ಟರ್ ಬರುವ ತನಕ ವೆಯ್ಟ್ ಮಾಡಬೇಕಲ್ಲ, ಹಾಗಾಗಿ ಅಲ್ಲಿ ಡಾಕ್ಟರ್ ಕ್ಲಿನಿಕ್ ಹತ್ರ ಜಾಗ ಸಹ ಇರಲಿಲ್ಲ ನಿಂತ್ಕೊಂಡು ವೆಯ್ಟ್ ಮಾಡುವಷ್ಟು, ಅಷ್ಟು ಜನ ಇದ್ದರು. ಹಾಗಾಗಿ ನಾವು ಅವರ ಹತ್ರ ಎಷ್ಟೊತ್ತಿಗೆ ಬರಲಿಕ್ಕೆ ಟೈಮ್ ಅಂತ ಕೇಳಿ ಅಷ್ಟೊತ್ತಿಗೆ ಹೋಗುವಂತ ಪಾರ್ಕಿಗೆ ಬಂದದ್ದು. ನೋಡಿ, ಪಾರ್ಕಲ್ಲಿ ಯಾರು ಜನವೇ ಇರಲಿಲ್ಲ. ಮಧ್ಯಾಹ್ನ ಹೊತ್ತೆಲ್ಲ ಬಿಸಿಲಾಗ್ತದೆ ಅಂತ ಬರಲಿಲ್ಲ ಅಂತ ಕಾಣುತ್ತೆ. ಬಟ್ ನನ್ನ ಮಗಳು ತುಂಬಾ ಖುಷಿಯಾಗಿದ್ಲು ಪಾರ್ಕಲ್ಲಿ, ಯಾಕೆಂದರೆ ಅವಳು ಫಸ್ಟ್ ಟೈಮ್ ಪಾರ್ಕಿಗೆ ಬರ್ತಾ ಇದ್ದದ್ದು. ನೋಡಿ, ಮಳೆ ಎಲ್ಲ ಬಂದುಬಿಟ್ಟು ಜೋಕಾಲಿ ಮೇಲೆಲ್ಲ ನೀರೆಲ್ಲ ತುಂಬಿ ಹೋಗಿತ್ತು, ಅದನ್ನು ಯಾರು ಸಹ ಕ್ಲೀನ್ ಮಾಡಲಿಲ್ಲ.
ಹಾಗೆ ಕ್ಲೀನಾಗಿ ಯಾವುದಿತ್ತು ಅದರ ಮೇಲೆ ನಾವು ಮಗಳನ್ನು ಕುಳ್ಳಿರಿಸಿ ಆಟ ಆಡಿಸ್ತಿದ್ದದ್ದು. ಅವಳ ಪಪ್ಪ ಅವಳನ್ನು ಆಟ ಆಡಿಸ್ತಿದ್ರು. ಅವಳಿಗೆ ಆಟ ಆಡಲಿಕ್ಕೆ ತುಂಬಾ ಖುಷಿ ಆಗ್ತಿತ್ತು, ಆದರೆ ಭಯ ಕೂಡ ಆಗ್ತಿತ್ತು. ಮೊದ್ ಫಸ್ಟ್ ಟೈಮ್ ಅಲ್ವಾ ಇದು ಅವಳು ಆಟ ಆಡ್ತಿರೋದು, ಹಾಗಾಗಿ ಪಪ್ಪನ್ನ ಹಿಡ್ಕೊಂಡೆ ಆಟ ಆಡ್ತಿದ್ಲು ನೋಡಿ. ತುಂಬಾ ಖುಷಿ ಆಯಿತು ಅವಳಿಗೆ ಪಾರ್ಕಿಗೆ ಕರ್ಕೊಂಡು ಹೋಗೋದಕ್ಕೆ. ಮಕ್ಕಳಿಗೆ ಈ ರೀತಿಯಾಗಿ ವಾರಕ್ಕೊಮ್ಮೆ ಪಾರ್ಕಿಗೆಲ್ಲ ಕರ್ಕೊಂಡೋದ್ರೆ ಅವರು ಚೆನ್ನಾಗಿ ಆಟ ಆಡ್ತಾರೆ, ಅವರ ಮೈಂಡ್ ಸಹ ಫ್ರೆಶ್ ಆಗ್ತದೆ. ಬಟ್ ನಮ್ಮ ಊರಲ್ಲಿ ನಿಯರ್ ಯಾವುದು ಪಾರ್ಕ್ ಇರಲಿಲ್ಲ, ಹಾಗಾಗಿ ನಾವು ಕರ್ಕೊಂಡು ಹೋಗುವುದಿಲ್ಲ. ನೋಡಿ, ಇಲ್ಲಿ ಆಟ ಆಡಲಿಕ್ಕೆಲ್ಲ ತುಂಬಾ ಇತ್ತು, ಜಾರು ಬಂಡಿ, ಜೋಕಾಲಿ ಅದೆಲ್ಲ ಇತ್ತು. ಬಟ್ ಅದು ಯಾವುದು ಕ್ಲೀನಾಗಿರಲಿಲ್ಲ. ರಾತ್ರಿ ಮಳೆ ಬಂದಿದ್ದರಿಂದ ಅದರಲ್ಲಿ ಎಲ್ಲ ನೀರು ತುಂಬಿ ಹೋಗಿತ್ತು. ಅದನ್ನು ಕ್ಲೀನ್ ಮಾಡಲಿಕ್ಕೆ ಸಹ ಅಲ್ಲಿ ಎಂತ ಸಹ ಇರಲಿಲ್ಲ. ಹಾಗಾಗಿ ನಾವು ಮಕ್ಕಳಿಗೆ ಮಗಳಿಗೆ ಆಟ ಆಡಲಿಕ್ಕೆ ಬಿಡಲಿಲ್ಲ ಅಲ್ಲಿ. ಹಾಗೆಯೇ ಕೆಲವೊಂದರಲ್ಲಿ ಮಧ್ಯಾಹ್ನ ಆಗುವಾಗ ನೀರೆಲ್ಲ ಒಣಗಿ ಹೋಗಿತ್ತು ನೋಡಿ. ಈ ರೀತಿಯಾಗಿ ನಿಂತ್ಕೊಂಡೇ ಆಟ ಆಡ್ತಿದ್ಲು ಅವಳು ಅದರ ಮೇಲೆ. ತುಂಬಾ ಖುಷಿಯಿಂದ ಆಟ ಆಡ್ತಿದ್ಲು ಅವಳು. ಅವಳಿಗೆ ಮೊದಲು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ ಇದು, ಈ ರೀತಿ ಜೋಕಾಲಿಯಲ್ಲೆಲ್ಲ ಆಡಲಿಕ್ಕೆ. ಮನೆಯಲ್ಲೆಲ್ಲ ಈ ರೀತಿಯಾಗಿ ಜೋಕಾಲಿ ಇಲ್ಲ, ದೊಡ್ಡ ಜೋಕಾಲಿ ಉಂಟು, ಆದರೆ ಈ ರೀತಿಯದೆಲ್ಲ ಇಲ್ಲಲ್ಲ. ತುಂಬ ಮಕ್ಕಳೆಲ್ಲ ಪಾರ್ಕಲ್ಲಿದ್ದರೆ ತುಂಬ ಚೆನ್ನಾಗಾಗ್ತದೆ ಆಟ ಆಡಲಿಕ್ಕೆ. ಇವತ್ತು ಪಾರ್ಕಲ್ಲಿ ಯಾರು ಸಹ ಇರಲಿಲ್ಲ, ಹಾಗಾಗಿ ಅವಳಿಗೆ ಅಷ್ಟೇನು ಖುಷಿ ಅನಿಸ್ಲಿಲ್ಲ ಅನ್ನಿಸ್ತದೆ. ಒಂದು ಅರ್ಧ ಗಂಟೆ ಪಾರ್ಕಲ್ಲಿ ಟೈಮ್ ಪಾಸನ್ನು ಮಾಡಿಬಿಟ್ಟು ನಾವು ಕ್ಲಿನಿಕ್ಕಿಗೆ ಹೋದ್ವಿ. ಆದರೆ ಸಹ ಜನ ಕಮ್ಮಿ ಆಗಲಿಲ್ಲ ಅಲ್ಲಿ. ನಮ್ಮ ಯಜಮಾನ್ರು ಹೊರಗಡೆ ವೆಯ್ಟ್ ಮಾಡ್ತಾಯಿದ್ರು. ನಾನು ಮತ್ತೆ ಸ್ವಲ್ಪ ದೂರದಲ್ಲಿ ನಿಂತ್ಬಿಟ್ಟು ಮಗಳನ್ನು ಸಮಾಧಾನ ಮಾಡ್ತಾ ಹೀಗೆ ಆಚೆ ಕಡೆ ಎಲ್ಲ ತೋರಿಸ್ತಾ ಇದ್ದೆ ಅವಳಿಗೆ. ಕಾರ ಕಾರ್ ಬಂತು ನೋಡು, ಗಾಡಿ ಬಂತು ನೋಡು ಅಂತ.
ಡಾಕ್ಟರ್ ಕನ್ಸಲ್ಟೇಷನ್ ಮುಗಿಸ್ಕೊಂಡು ಮನೆಗೆ ಹೋಗುವಾಗ ಸಂಜೆ ಆರು ಗಂಟೆನೇ ಆಗಿತ್ತು. ಹಾಗಾಗಿ ನನ್ನ ವ್ಲಾಗನ್ನು ಎಂಡ್ ಮಾಡಿದೆ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.